ನಾಗೇಂದ್ರನ ಮಾತನ್ನ ನಾವು ಕೇಳಬೇಕಾಗಿದೆ. ಬಾಬಾ ಸಾಹೇಬ್ರ ಬಗ್ಗೆ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ. ನಾವೆಲ್ಲ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ಇವತ್ತು ಏನಾದ್ರೂ ವೇದಿಕೆ ಮೇಲೆ ಕೂಡ್ಲಿಕ್ಕೆ ಅವಕಾಶ ಬಂದು ಒದಗಿದ್ರೆ ಮನ್ನಾಪುರಿ ಬಾಬಾ ಸಾಹೇಬರಿಂದ ನಮಗೆಲ್ಲ ಬಂದಿದೆ. ನಾನು 224 ಶಾಸಕರ ಪೈಕಿ ನಾನು ಕೂಡ ವಿಶೇಷವಾಗಿ ಬಾಬಾ ಸಾಹೇಬರ ಬಗ್ಗೆ ವಿಶೇಷವಾದ ಗೌರವ, ವಿಶೇಷವಾದ ಪ್ರೀತಿ, ವಿಶೇಷವಾದ ಕಾಳಜಿ ಮತ್ತು ಇಡೀ ಬಾಬಾ ಸಾಹೇಬರ ಬಗ್ಗೆ ಆ ಜೀವಿತದ ಅವಧಿ ಯಾಗಿತ್ತು, ಅವರು ಹೇಗೆ ಮುಕ್ತಾಯ ಆಯಿತು, ಹೇಗೆ ಸಂವಿಧಾನ ಬರೆದ್ರು, ಅವರ ಪ್ರತಿಯೊಂದು ಕ್ಷಣ ಕ್ಷಣಗಳ ಬಗ್ಗೆ ಸಂಪೂರ್ಣವಾಗಿ ಓದಿ ತಿಳಿದುಕೊಂಡಿರ್ತಕ್ಕಂಥ ವ್ಯಕ್ತಿ ನಾನು. ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ಏನೋ ಒಂದನ್ನು ಕುತೂಹಲ. ಇವತ್ತು ಅಂತ ವ್ಯಕ್ತಿಗಳನ್ನ ಪಡೆದಿರ್ತಕ್ಕಂಥ ಈ ಭಾರತೀಯರು ಧನ್ಯರು ಅಂತ ಹೇಳಿ ಹೇಳ್ಬೇಕಾಗುತ್ತೆ. ಬರೇ ಭಾರತ ದೇಶ ಅಲ್ಲ, ಇಡೀ ಪ್ರಪಂಚನೇ ಧನ್ಯ. ನನಗನಿಸ್ತದೆ, ನನಗೆ ಎರಡು ಹೆಣ್ಣು ಒಂದು ಗಂಡಾಗಿದೆ, ಇನ್ನೊಂದು ಗಂಡು ಏನಾದ್ರೂ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೆಸರಿಟ್ಟರು ಕೂಡ ನನಗೆ ಎರಡು ಹೆಣ್ಣು ಒಂದು ಗಂಡಾಗಿದೆ, ಇನ್ನೊಂದು ಗಂಡು ಏನಾದ್ರೂ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೆಸರಿಟ್ಟರು ಕೂಡ ತಪ್ಪಾಗಲಕ್ಕಿಲ್ಲ. ಯಾಕಂದ್ರೆ ಒಂದು ವೇಳೆ ಬಾಬಾ ಸಾಹೇಬ್ ಈ ದೇಶದಲ್ಲಿ ಜನಿಸದೇ ಹೋಗಿದ್ರೆ, ಬಾಬಾ ಸಾಹೇಬ್ ಈ ದೇಶದಲ್ಲಿ ಹುಟ್ಟದೇ ಹೋಗಿದ್ರೆ, ಬಾಬಾ ಸಾಹೇಬ್ ಸಂವಿಧಾನ ಬರೆಯದೇ ಹೋಗಿದ್ರೆ, ನನಗನಿಸ್ತದೆ ನಾವಿನ್ನೂ ನಮ್ಮ ಪರಿಸ್ಥಿತಿ ಎಲ್ಲಿರ್ತಿತ್ತೋ ಆ ದೇವರೇ ಬಲ್ಲ. ಇವತ್ತು ಮೀಸಲಾತಿ 3.5% ಇರಬಹುದು, 17% ಇರಬಹುದು, ಹಿಂದುಳಿದ ವರ್ಗಗಳ ಮೀಸಲಾತಿ ಇರಬಹುದು. ಇವತ್ತು ದೇಶದಲ್ಲಿ, ದೇಶದ ಸೇವೆಯಲ್ಲಿ, ರಾಜ್ಯದ ಸೇವೆಯಲ್ಲಿ, ಸರ್ಕಾರಿ ಸೇವೆಗಳಲ್ಲಿ ಇರ್ತಕ್ಕಂಥವ್ರು ಇರ್ಬೋದು. ಇದು ಎಲ್ಲರೂ ಇವತ್ತು ಇರ್ತಕ್ಕಂಥದ್ದು ಅದರ ಭಿಕ್ಷೆ ಯಾರ್ದು ಅಂತಂದ್ರೆ ಬಾಬಾ ಸಾಹೇಬರು. ಸಂಸತ್ತು ಹೇಗೆ ನಡಿಬೇಕು, ವಿಧಾನಸಭೆಗಳು ಹೇಗೆ ನಡಿಬೇಕು, ಶಾಲೆಗಳು ಹೇಗೆ ನಡಿಬೇಕು, ಯಾವ ವ್ಯಕ್ತಿಗೆ ಹೇಗೆ ನ್ಯಾಯ ಕೊಡಬೇಕು, ಇವತ್ತು ಕಾನೂನಲ್ಲಿ ಯಾವ ರೀತಿ ಪರಿಪಾಲನೆ ಮಾಡಬೇಕು ಅಂತೇಳಿ ಇಡೀ ದೇಶ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅಂತೇಳಿ ಸಂಸ್ಕಾರವನ್ನ ಕೊಟ್ಟು ಈ ದಿಕ್ಕಿನಲ್ಲಿ ನೀವು ಹೋಗ್ರಿ, ನೀವು ಹೋದ್ರೆ ಮಾನವ ಪೀಳಿಗೆಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ಬಹುದೊಡ್ಡ ಮಾನವ ಅಭಿವೃದ್ಧಿ ಗ್ರಂಥವನ್ನ ಕೊಟ್ಟು ಹೋಗಿರ್ತಕ್ಕಂಥ ಒಬ್ಬ ಮಹಾನಾಯಕ ಬಾಬಾ ಸಾಹೇಬ್. ಬಹುತೇಕ ಆತನ ಧಾರಾವಾಹಿ ಯಾವಾಗ ಪ್ರಾರಂಭ ಆಯ್ತು ಮುಗಿಯವರೆಗೂ ನಾನು ಟಿವಿ ನೋಡಿದ್ದೀನಿ. ಆ ನಿರ್ದೇಶಕರಿಗೆ ದೂರವಾಣಿ ಸಂಖ್ಯೆ ತಗೊಂಡು ಮಾತಾಡಿ ಆತನ ಅಭಿನಂದಿಸಿದ್ದೀನಿ ನಾನು. ಆ ನಿರ್ದೇಶಕರು, ನಾನು ಒಂದ್ಸರಿ ಆಕಸ್ಮಿಕವಾಗಿ ಅದು ಮಹಾನಾಯಕನ ಒಂದು ಭಾವಚಿತ್ರವನ್ನು ಚಿಂಚೋಡಿ ಗ್ರಾಮದಲ್ಲಿ ನಾನು ಅದನ್ನ ಉದ್ಘಾಟನೆ ಮಾಡಿದೆ. ನನಗಲ್ಲಿ ಸನ್ಮಿತ್ರ ಯುವ ಮಿತ್ರರೆಲ್ಲ ನೀವು ಮಾಡಬೇಕು ಅಂದ್ರೆ ನಾನು ಎಲ್ಲಿ ಹೋಗಿ ಬರ್ತಾ ಇದ್ದೆ. ನಾನು ಯಾವಾಗ್ಲೂ ಆ ಧಾರಾವಾಹಿ ನೋಡ್ತಾ ನೋಡ್ತಾ ಇದ್ದೆ. ಒಂದಿನ ಆ ಧಾರಾವಾಹಿ ನಿರ್ದೇಶಕರ ದೂರವಾಣಿ ಸಂಖ್ಯೆಯನ್ನು ತೆಗೆದುಕೊಂಡು ಆತನಿಗೆ ನಾನು ಮಾತಾಡಿದೆ. ಆತ ಇಷ್ಟು ಖುಷಿಯಾದ. ನಾನು ನಿಜವಾಗ್ಲೂ ಹೇಳಿದೆ, ಬಾಬಾ ಸಾಹೇಬನ ಇಡೀ ಜೀವನವನ್ನ ಒಂದು ಸ್ಟೋರಿ ಮುಖಾಂತರ ದೇಶದ ಜನರಿಗೆ ತಿಳಿಸುವ ಮೂಲಕ ನೀನೊಬ್ಬ ಕಿರು ಬಾಬಾ ಸಾಹೇಬ್ ಆದಿ ಅಂತ ಹೇಳಿದೆ ನಾನು. ನಿಮ್ಗೆ ಒಂದನ್ನೇ ಹೇಳ್ತೇನೆ ನಾನು. ಯಡಿಯೂರಪ್ಪ ಅವರು ಯಾವಾಗ್ಲೂ ಜೊತೆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಸಮಯ 8 ಗಂಟೆ ಆದ ತಕ್ಷಣನೇ ಬಾಬಾ ಸಾಹೇಬ್ರ ಧಾರಾವಾಹಿ ನೋಡ್ಲಿಕ್ಕೆ ಯಡಿಯೂರಪ್ಪನವ್ರು ಎದ್ದು ಹೋಗೋರು. ನಾನು ಒಂದ್ಸರಿ ಸೂಕ್ಷ್ಮ ಗಮನಿಸಿ ಹೇಳಿದೆ, ಏನಪ್ಪ ನೀನ್ ನೋಡ್ತಾ ಇಲ್ಲ ಸರ್, ನಾನು ನೋಡ್ತಾ ಇದ್ದೀನಿ, ನೋಡ್ಬೇಕಪ್ಪ, ನೋಡಿ ಕಲಿಬೇಕು ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಯಡಿಯೂರಪ್ಪನವರು ಒಂದು ಬಾರಿ ನನಗೆ ಹೇಳಿರ್ತಕ್ಕಂಥ ವಿಷಯ ಕೂಡ ನನ್ನ ನೆನಪಿದೆ. ಹೀಗಾಗಿ ಇವತ್ತು ಒಂದು ರೀತಿಯಲ್ಲಿ ಆತ ಪರಮಾತ್ಮ ನಮಗೆ. ಸರ್ಕಿಲ್ ನಿಮಗೆ ಆಮೇಲೆ ಗೊತ್ತಿಲ್ಲ, ನಮಗೆ ಮಾತ್ರ ಆತನೇ ಪರಮಾತ್ಮ. ನಮಗ್ ಪರಮಾತ್ಮ ಯಾರು ಅಂತಂದ್ರೆ ಬಾಬಾ ಸಾಹೇಬ್ರೇ ನಮ್ ಪರಮಾತ್ಮ. ನಮ್ಗೆ ಯಾವ ದೇವರಿಲ್ಲ, ನಮ್ಗೆ ಆತನೇ ದೇವರು. ಆತನ ಆಶೀರ್ವಾದ ಎಲ್ಲ, ಆತನ ದಯೆ, ಆತನ ಭಿಕ್ಷೆ ಎಲ್ಲ, ಆತನ ಅನುಗ್ರಹ. ಆತ ಕೊಟ್ಟ ಭಿಕ್ಷೆಯಿಂದ ಇವತ್ತು ಅನ್ನ ತಿಂದು ನಾವು ಬದುಕ್ತಾ ಇದ್ದೇವೆ ಅಂತೇಳಿ ವೇದಿಕೆ ಮೇಲೆ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ.
By birth leader, dictator and a ruler. By blood you a hunter, be careful, short temper. ಮಾತಲ್ಲಿದೆ ಗತ್ತು, ಗಮ್ಮತ್ತು ಯಾವತ್ತು, ಪ್ರೀತೋರಿಗೆ ಗೊತ್ತು ಇವನೆಂತ ಸಂಪತ್ತು. ತಲೆ ತಗ್ಗಿಸೋ ಗುಣವಂತನು, ತಲೆಗೆಟ್ಟರೆ ಯಮದೂತನು.